15ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತವನ್ನು 8 ಸಮಭಾಗಗಳನ್ನಾಗಿ ಮಾಡಿದೆ. ಸಾರಿ, ಇಲ್ಲಿ ಮಾಡಿದೆ. ಸೊ ಇಲ್ಲಿ ಒಂದು ವೃತ್ತವನ್ನ 8 ಸಮಭಾಗಗಳನ್ನಾಗಿ ಮಾಡಿದೆ. ಉಂಟಾಗುವ ಪ್ರತಿ ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಒಂದು ವೃತ್ತ ಅಲ್ವಾ? ಇಲ್ಲಿ ನೋಡಿ, 15ನೇ ಪ್ರಶ್ನೆಯನ್ನ ನೋಡಿ. ಒಂದು ವೃತ್ತವನ್ನು 8 ಸಮಭಾಗಗಳನ್ನಾಗಿ ಮಾಡಿದೆ. ಉಂಟಾಗುವ ಪ್ರತಿ ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ವೃತ್ತ, ಅದು ಪೂರ್ಣ ವೃತ್ತದ ಕೋನ ಎಷ್ಟಿರುತ್ತೆ ಹೇಳಿ? 360 ಡಿಗ್ರಿ ಇರುತ್ತೆ ಅಲ್ವಾ? ಸೊ 360 ಡಿಗ್ರಿ ಇರುತ್ತೆ. ಸೊ ಈ ಒಂದು ವೃತ್ತವನ್ನ ಏನ್ ಮಾಡ್ತಾ ಇದ್ರೆ 8 ಸಮಭಾಗಗಳನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇದನ್ನ 8 ಸಮಭಾಗಗಳನ್ನಾಗಿ ಮಾಡ್ತಾ ಇದ್ದಾರೆ. ಇದನ್ನ 8 ಸಮಭಾಗಗಳನ್ನಾಗಿ ಮಾಡಿದಾಗ ಈ ಪ್ರತಿ, ಇಲ್ಲಿ ನೋಡಿ, ಇದು ಓ ಅಂತ ಆದ್ರೆ A B C D E F G H ಅಂತ ತಗೊಂಡ್ರೆ, ಸೊ ನೋಡಿ A B O, so ಇದು ಏನಾಯ್ತು? ಒಂದು ತ್ರಿಜ್ಯಾಂತರ ಖಂಡ. ಸೊ ಅದೇ ರೀತಿ AOCB ಇದು ಕೂಡ ಇನ್ನೊಂದು ತ್ರಿಜ್ಯಾಂತರ ಖಂಡ. ಸೊ ಏನಾಯ್ತು ಇಲ್ಲಿ 8 ತ್ರಿಜ್ಯಾಂತರ ಖಂಡಗಳಿವೆ. ಸೊ ಇಲ್ಲಿ ಪ್ರತಿ ಒಂದು ತ್ರಿಜ್ಯಾಂತರ ಖಂಡದ ಕೋನ ಎಷ್ಟು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇಲ್ಲಿ 8 ಭಾಗಗಳಾಗಿ ವಿಭಾಗಿಸಿದ್ರೆ ಒಟ್ಟು ಪೂರ್ಣ ವೃತ್ತದ ಕೋನ ಎಷ್ಟು? 360 ಡಿಗ್ರಿ. ಸೊ ಇದನ್ನ ಏನ್ ಮಾಡ್ಬೇಕು ನಾವು? 8ರಿಂದ ಭಾಗಿಸ್ಬೇಕು, ಯಾಕಂದ್ರೆ 8 ಭಾಗಗಳನ್ನಾಗಿ ಮಾಡ್ಬೇಕು. ಸೊ 8 ಒಂದ್ಲೆ 8, 8 ನಾಲ್ಕ್ಲೆ 32, ಸೊ 8 ಐದ್ಲೆ 40. ಸೊ ಹಾಗಾದ್ರೆ ಏನಾಯ್ತು ಇಲ್ಲಿ? 45 ಡಿಗ್ರಿ ಬಂತು. ಯಾವುದು? ತೀಟಾ. ಸೊ ಹಾಗಾದ್ರೆ ಇಲ್ಲಿ ಏನಾಯ್ತು? ಪ್ರತಿ ಒಂದು ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನಗಳು ಎಷ್ಟು ಬರುತ್ತೆ? 45 ಡಿಗ್ರಿ ಬರುತ್ತೆ. ಸೊ ಏನಾಯ್ತು ಇದು? ಪ್ರತಿ ತ್ರಿಜ್ಯಾಂತರ ಖಂಡಗಳ ಕೋನದ ಅಳತೆ 45 ಡಿಗ್ರಿ ಆಯ್ತು. ಸೊ ಇದನ್ನ 8 ಬಾರಿ ಗುಣಿಸಿದಾಗ ಏನ್ ಬರುತ್ತೆ ನಮ್ಗೆ? 360 ಡಿಗ್ರಿ. ಇದು ಏನಾಯ್ತು? ಒಂದು ಪೂರ್ಣ ವೃತ್ತ ಕೋನದ ಮೊತ್ತ 360 ಡಿಗ್ರಿ ಆಗಿರುತ್ತೆ ಅಲ್ವಾ? ಸೊ ಹಾಗಾದ್ರೆ ಏನಾಯ್ತು? ಪ್ರತಿ ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನ 45 ಡಿಗ್ರಿ ಆಗುತ್ತದೆ.